ಹಾಗೆ ಸುಮ್ಮನೆ ರೋಡಲ್ಲಿ ಊಟ ಆದ ತಕ್ಷಣ ವಾಕ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೆ. ಅವಾಗ ನಮ್ಮ ಕಾಲೇಜ್ ಡೇಸಲ್ಲಿ ನಮಗೆ ಒಬ್ಬರು ಸರ್ ಒಂದು ಸ್ಟೋರಿ ಹೇಳಿದ್ರು ಚಿಕ್ಕದಾಗಿ, ಅದನ್ನು ನಿಮಗೆ ಹೇಳ್ಬೇಕಂತ ಹೇಳಿ ಅನಿಸ್ತು. ಏನದು ಸ್ಟೋರಿ ಅಂತಂದರೆ, ಒಂದು ಹೆಣ್ಮಗಳು ಪ್ರತಿದಿನ ಕನ್ನಡಿ ಮುಂದೆ ನಿಂತ್ಕೊಂಡು ತಲೆ ಬಚ್ಕೊಳ್ಳೋದು, ಪೌಡರ್ ಹಚ್ಕೊಳ್ಳೋದು, ಅಂದರೆ ತನ್ನ ಸೌಂದರ್ಯವನ್ನು ದ್ವಿಗುಣಗೊಳಿಸ್ಕೊಳ್ಳೋಕೆ ಏನೆಲ್ಲ ಸಾಧ್ಯತೆಗಳಿದ್ವೋ ಅವನ್ನೆಲ್ಲ ಆಕೆ ಪ್ರಯತ್ನ ಪಡ್ತಿರ್ತಾಳೆ, ನಾನು ಚೆನ್ನಾಗಿ ಕಾಣಬೇಕು ಅಂತ. ಸೊ ಅದೇ ಸಮಯಕ್ಕೆ ಆಕೆ ಕನ್ನಡಿ ಪಕ್ಕಕ್ಕೆ ಒಂದು ಕಿಟಕಿ ಇತ್ತು. ಆ ಕಿಟಕಿಯಿಂದ ನೋಡಿದಾಗ ಆ ಕಡೆ ಪಕ್ಕದ ಮನೆ ಹೆಂಗಿತ್ತಪ್ಪ ಅಂತಂದರೆ ಅದು ಗಲೀಜಾಗಿ, ಮನೆ ಗಲೀಜಾಗಿ ಕಾಣಿಸ್ತಾ ಇತ್ತು. ಸೊ ಆ ಗಲೀಜಾಗಿರ್ತಾ ಇತ್ತು. ಅದನ್ನು ಗಂಡನಿಗೆ ಕರೆದು ಕೇಳಿ ತೋರಿಸ್ತಾ ಇದ್ಲು, ನೋಡ್ರಿ ಅವ್ರ ಮನೆ ಎಷ್ಟು ಗಲೀಜಾಗಿದೆ, ಎಷ್ಟು ಅಸಹ್ಯ ಆಗಿದೆ ನೋಡ್ರಿ. ಅವಾಗ ಗಂಡ ಆಕೆಗೆ ಜಾಸ್ತಿ ಗಮನ ಕೊಡಲಿಲ್ಲ. ಯಾಕೆ ಗಮನ ಕೊಡಲಿಲ್ಲ? ಆಮೇಲೆ ನೀವು ಅದನ್ನು ನನಗೆ ಕಮೆಂಟ್ ಮೂಲಕ ತೋರಿಸ್ಬೇಕು. ಆ ಹೆಂಡತಿ ಹೇಳಿದ ಮಾತಿಗೆ ಅವ್ನು ಗಮನ ಕೊಡಲಿಲ್ಲ. ಅವಳು ಸುಮ್ಮನಾದ್ಲು. ನೆಕ್ಸ್ಟ್ ಡೇ ಅದೇ ರೀತಿ ಮಖ ತೊಳ್ಕೊಂಡು ಕನ್ನಡಿ ಮುಂದೆ ಇಟ್ಕೊಂಡು ತಲೆ ಬಚ್ಕೊಳ್ತಾ, ಪೌಡರ್ ಹಚ್ಕೊಳ್ತಾ, ಬಿಂದಿ ಇಟ್ಕೊಂಡು ಮತ್ತೆ ರೆಡಿ ಆದ ತಕ್ಷಣ ಮತ್ತೆ ನೋಡ್ತಾಳೆ, ಆ ಮನೆ ಇನ್ನೂ ಹಾಗೆ ಅಸಹ್ಯವಾಗಿಯೇ ಇದೆ. ನಂತರನೇ ಎಲ್ಲರಿಗೂ ಅದೇ ರೀತಿ ಕಾಣಿಸ್ತಾ ಇದೆ ಅಂತೇಳಿ ಆಕೆ ಅನ್ಕೊಂತಾಳೆ. ಇದು ಡೈಲಿ ಹಾಗೆ ಆ ಮನೆ ಬಗ್ಗೆ ತೆಗಳೋದು, ಕೆಟ್ಟ ಬಗ್ಗೆ ಮಾತಾಡೋದು ಇದೆಲ್ಲ ಮಾಡ್ತಿರ್ತಾಳೆ. ಅದೇ ಸಮಯಕ್ಕೆ ಗಂಡ ಬಂದ, ಗಂಡನಿಗೆ ಮತ್ತೆ ತೋರಿಸ್ತಾಳೆ, ನೋಡ್ರಿ ಆ ಮನೆ ಎಷ್ಟು ಗಲೀಜಾಗಿದೆ, ನಮ್ಮ ಮನೆ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ, ನಾನು ನೋಡ್ರಿ ಎಷ್ಟು ಚೆನ್ನಾಗಿದ್ದೀನಿ, ನೀವು ನೋಡ್ರಿ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ಎಷ್ಟು ನೀಟಾಗಿದ್ದೀವಿ ನೋಡ್ರಿ. ಅವಾಗ ಗಂಡ ಬೈದು ಒಂದೇ ಒಂದು ಆ್ಯಕ್ಷನ್ ಮಾಡ್ತಾನೆ, ಅಲ್ಲಿ ಒಂದೇ ಒಂದು ಕ್ರಿಯೆ ಮಾಡ್ತಾನೆ. ಏನದು ಅಂತ ಹೇಳಿದ್ರೆ, ಆಕೆ ಯಾವ ಕಿಟಕಿಯಿಂದ ಇಣುಕಿ ನೋಡ್ತಾ ಇರ್ತಾಳಲ್ಲ, ಆ ಕಿಟಕಿಗೆ ಇರ್ತಕ್ಕಂಥ ಗಾಜಿಗೆ ಅಂಟ್ಕೊಂಡಿರ್ತಕ್ಕಂಥ ಕೊಳೆನ ಹಿಂಗೆ ಒರೆಸ್ತಾನೆ. ಒರೆಸಿದ ಮೇಲೆ ನೋಡ್ತಾ ಹೇಳ್ತಾನೆ, ಇವಾಗ ನೋಡ ಆ ಮನೆ ಹೆಂಗಿದೆ ಅಂತ. ಏ ಹೌದಲ್ರಿ, ಮನೆ ಎಷ್ಟು ಚೆನ್ನಾಗಿದೆ. ಮನೆ ಚೆನ್ನಾಗಿತ್ತು, ಆದರೆ ನೋಡುವಂಥ ನಿನ್ನ ಮನಸ್ಸು ಸರಿ ಇರಲಿಲ್ಲ. ನೀನು ಕನ್ನಡಿನ ಒರೆಸ್ಲಿಲ್ಲದ್ರೂ ಪರವಾಗಿರಲಿಲ್ಲ, ಅಟ್ಲೀಸ್ಟ್ ಅದ್ರದ್ದು ಡೋರ್ ಓಪನ್ ಮಾಡಿದ್ರೆ ಸಾಕಾಗಿರ್ತಿತ್ತು. ಅವಾಗ ಆಕೆ ಅರ್ಥ ಮಾಡ್ಕೊಳ್ತಾಳೆ, ನಾನು ಮಾಡಿದ ತಪ್ಪಿದೆ, ನಾನು ನೋಡುವಂಥ ದೃಷ್ಟಿಕೋನ ತಪ್ಪಿತ್ತು, ಅವರು ಸರಿ ಇದ್ರೂ ತಪ್ಪಿದ್ರೂ ಗೊತ್ತಿಲ್ಲ, ಮನೆ ಚೆನ್ನಾಗಿತ್ತೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಆದರೆ ಅದನ್ನು ನೋಡಿ ಒಂದು ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ನಾನು ನನ್ನ ಕಣ್ಣು ಮುಂದೆ ಇರತಕ್ಕಂಥ ಆ ಕೊಳೆಯನ್ನು ಸರಿಸಬೇಕಿತ್ತು. ಈ ಮಾತು ಯಾರಿಗೆ ರಿಲೇಟ್ ಆಗ್ತಾ ಇದೆ, ಯಾವುದಕ್ಕೆ ರಿಲೇಟ್ ಆಗ್ತಾ ಇದೆ ನಿಮಗೆ ಗೊತ್ತಿದೆ ಅನ್ಸುತ್ತೆ. ಗೊತ್ತಾದರೆ ಯಾರಿಗೆ ಇದನ್ನು ಕಳಿಸ್ಬೇಕಲ್ಲ ಅವರಿಗೆ ಇದನ್ನು ಕಳಿಸಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.